ಎಲ್ಲರಿಗೂ ಶುಭೋದಯ ಮಕ್ಕಳೇ. ಇವತ್ತಿನ ವಿಡಿಯೋ ಪಾಠದಲ್ಲಿ ದತ್ತಾಂಶಗಳ ನಿರ್ವಹಣೆ ಅಂದ್ರೆ 7ನೇ ತರಗತಿ ಗಣಿತ ಅಧ್ಯಾಯ 3ರಲ್ಲಿ ನಾವಿವತ್ತ ರೂಢಿ ಬೆಲೆ ಅಂತಕ್ಕಂಥದ್ದನ್ನು ಕರೆಯೋಣ. ಹಿಂದಿನ ತರಗತಿಯಲ್ಲಿ ನಾವು ಸರಾಸರಿಯನ್ನ ಕಲ್ತಿದ್ವಿ. ಸರಿ, ಅದೇ ರೀತಿ ಇದನ್ನ ಮುಂದುವರ್ಸೋಣ, ರೂಢಿ ಬೆಲೆಯನ್ನ. ಸೊ ರೂಢಿ ಬೆಲೆ ಹೌದಾ, ಆಮ್ಯಾಕೆ ಅದು ಡೆಪ್ಟೇಷನ್ ಮಾಡೋಣ. ಹಂಗಾರ ಈಗ ಸರಾಸರಿ ಮಾತ್ರವೇ ಕೇಂದ್ರೀಯ ಪ್ರವೃತ್ತಿಯ ಅಳತೆಯಲ್ಲ, ದತ್ತಾಂಶದಿಂದ ವಿವಿಧ ಅಗತ್ಯತೆಗಳಿಗಾಗಿ ಕೇಂದ್ರೀಯ ಪ್ರವೃತ್ತಿ ಇತರೆ ಅಳತೆಗಳನ್ನು ಬಳಸಲಾಗುತ್ತದೆ. ಅದರಲ್ಲಿ ರೂಢಿ ಬೆಲೆಯು ಒಂದು. ಹೌದಾ? ಈಗ ನೀವು ಅಂಕಗಳ ಸರಾಸರಿಯನ್ನ ಮಾಡ್ಬೇಕಾದಾಗ ಸರಾಸರಿ ಕಂಡು ಹಿಡಿತಿದ್ರಿ. ಸೊ ಅದೇ ರೀತಿ ಇಲ್ಲೊಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ, ಹೆಂಗ್ ಬದಲಿ ಆಗ್ತದ ಅಂತಕ್ಕಂಥದ್ದನ್ನ. ಈಗ ಒಂದು ಉದಾಹರಣೆ ನೋಡಿ. ಒಬ್ಬ ಬಟ್ಟೆ ವ್ಯಾಪಾರಿಯು ವಿವಿಧ ಅಳತೆಯ ವಾರದ ಬೇಡಿಕೆ ಕಂಡುಹಿಡಿಯಲು 90 ಸೆಂಟಿಮೀಟರ್, 95 ಸೆಂಟಿಮೀಟರ್, 100 ಸೆಂಟಿಮೀಟರ್, 105 ಸೆಂಟಿಮೀಟರ್ ಮತ್ತು 110 ಸೆಂಟಿಮೀಟರ್ ಅಳತೆಯ ಮಾರಾಟವಾದ ದಾಖಲೆ ಇಡುತ್ತಾನೆ. ಅಳತೆಯ ಬಟ್ಟೆಯ ಅಥವಾ ಶರ್ಟ್ಗಳ ದಾಖಲೆ ಇಡುತ್ತಾನೆ. ಸೊ ಅವನಿಗೆ ಈಗ ನೋಡ್ರಿ, ಅಳತೆ ಮಾರಾಟವಾದ ಶರ್ಟ್ಗಳ ಸಂಖ್ಯೆ 90 ಸೆಂಟಿಮೀಟರ್ 8 ಮಾರಾಟ ಆಗಿದಾವ, 95 ಸೆಂಟಿಮೀಟರ್ 22 ಆಗಿದಾವ, 100 ಸೆಂಟಿಮೀಟರ್ 32 ಆಗಿದಾವ, 105 ಸೆಂಟಿಮೀಟರ್ 37 ಆಗಿದಾವ, 110 ಸೆಂಟಿಮೀಟರ್ 6 ಆಗಿದಾವ, ಒಟ್ಟು 105 ಆಗಿದಾವ. ಸರಾಸರಿ ತೆಗಿಬಹುದಾ? ಸರಾಸರಿ ತೆಗೆದ್ರೆ ಇವ್ನಿಗೆ ಲಾಭ ಆಗ್ತದ? ಇಲ್ಲ. ಸೊ ಅದರಿಂದ ಏನ್ ಮಾಡ್ಬೇಕು ಅವನಿಗೆ, ಯಾವ ಹಂಗಾರೆ ಸರಾಸರಿ ತೆಗಿತೀನಿ, ಮಾರಿದ ಶರ್ಟ್ಗಳ ಸರಾಸರಿ, ಮಾರಿದ ಒಟ್ಟು ಶರ್ಟ್ಗಳ ಸಂಖ್ಯೆ, ವಿವಿಧ ಅಳತೆ ಶರ್ಟ್ಗಳ ಸಂಖ್ಯೆ ಅಂದ್ರೆ 105 ಡಿವೈಡೆಡ್ ಬೈ 5 ಮಾಡಿದ್ರೆ ನಮಗೆ 21 ಸಿಗುತ್ತೆ. ಸೊ ಸರಾಸರಿ 21 ಅವನ ಅಂಗಡಿಯಲ್ಲಿ ಮಾರಾಟವಾದವು. ಇದರಿಂದ ಏನಾದ್ರೂ ಲಾಭ ಇದೆ ಅವನಿಗೆ? ಅವನ ವ್ಯಾಪಾರ ಹೆಚ್ಚಾಗ್ಲಿಕ್ಕೆ ಇದು ಸಹಾಯ ಮಾಡ್ತದ? ಇಲ್ಲ. ಅವಾಗ ಅವನು ಏನ್ ಮಾಡ್ತಾನೆ, ಸರಾಸರಿ 21 ಶರ್ಟ್ಗಳನ್ನು ಅವನು ಪಡೆದರೆ ಆಗುದಿಲ್ಲ. ಅವಾಗ ಗ್ರಾಹಕರ ಅವಶ್ಯಕತೆಯನ್ನ ಪೂರೈಸಲು ಇಲ್ಲಿ ನೋಡಿ, ಯಾವ ಅಳತೆಯ ಶರ್ಟ್ಗಳನ್ನ ಅವ ಜಾಸ್ತಿ ಸೇಲ್ ಆಗಿದಾವ ಯಾವನ್ ಇಡ್ಬೇಕವ ಅಂಗಡಿಯಲ್ಲಿ, ಹೌದಲ್ಲ? ಹಂಗಾರೆ ಇಲ್ಲಿ 105 ಸೆಂಟಿಮೀಟರ್ ಇರ್ತಕ್ಕಂಥ ಶರ್ಟ್ಗಳ ಸಂಖ್ಯೆ ಅತಿ ಹೆಚ್ಚು ಮಾರಾಟವಾಗಿದೆ. ಹಂಗಾರೆ ಅವನಿಗೆ ಏನ್ ಸಿಕ್ತಿಗಂದ್ರೆ 105 ಸೆಂಟಿಮೀಟರ್ ಅಳತೆಯ ಶರ್ಟ್ಗಳು ಅತಿ ಹೆಚ್ಚು ಬೇಡಿಕೆ ಇದೆ. ಸೊ ಅವನ್ನ ನಾವು ಜನರಿಗೆ ಅಂಗಡಿಯಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಅವನ್ನ ಇಡಬೇಕು ಬಹಳ ಶರ್ಟ್ಗಳನ್ನ. ಆಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು, ಅದಕ್ಕಿಂತ ಕಡಿಮೆ 100 ಸೆಂಟಿಮೀಟರ್ ಇರತಕ್ಕಂಥ ಶರ್ಟ್ಗಳನ್ನ ಅಂಗಡಿಯಲ್ಲಿ ಅವ ಇಟ್ಟು ಮಾರ್ಬೇಕಾಗತ್ತೆ. ಅಂದ್ರೆ ಗ್ರಾಹಕರು ಬಂದಾಗ ಜಾಸ್ತಿ ಪ್ರಮಾಣದಲ್ಲಿ ಈ 105 ಸೆಂಟಿಮೀಟರ್ ಮತ್ತು 100 ಸೆಂಟಿಮೀಟರ್ ಇರತಕ್ಕಂಥ ಬಟ್ಟೆನೇ ಅವರು ಆಯ್ಕೆ ಮಾಡ್ಕೋತಾರೆ, ಅಳತೆ ಬಟ್ಟೆಗಳನ್ನು. ಸೊ ಅಲ್ಲಿ ಯಾಕೆಂದ್ರೆ ಅವನಿಗೆ ಬೇಕಾಗಿರುವುದು ಯಾವ ಅಳತೆಯ ಶರ್ಟ್ಗಳು ಹೆಚ್ಚು ಮಾರಾಟವಾಗಿವೆ ಎನ್ನುವುದು. ಆದ್ದರಿಂದ ಮಾರಾಟಗಾರನಿಗೆ ಅತಿ ಹೆಚ್ಚು ಮಾರಾಟವಾದ ಅಳತೆ ಶರ್ಟ್ ಬೇಕಾಗುತ್ತೆ ಅಲ್ವಾ? ಸರಿ, ಅತಿ ಹೆಚ್ಚು ಮಾರಾಟವಾದ ಅಳತೆ ಶರ್ಟು ಇಲ್ಲಿ ಯಾವ್ದಿದೆ? 105 ಸೆಂಟಿಮೀಟರ್ದು, ಹೌದಾ? ಆದ್ರಿಂದ ನಾವಿಲ್ಲಿ ಏನ್ ಹೇಳ್ತೀವಿ ಅಂತಂದ್ರೆ ಈ ಪ್ರಾತಿನಿಧಿಕ ಮೌಲ್ಯವನ್ನು ದತ್ತಾಂಶದ ರೂಢಿ ಬೆಲೆ ಅಂತ ಕರಿತೀವಿ ನಾವು. ಇದನ್ನೇನಂತೀವಿ ನಾವು? ಅತಿ ಹೆಚ್ಚು ಮಾರಾಟವಾದದ್ದು ಯಾವುದು? 105. ಅದನ್ನ ಏನಂತೀವಿ ನಾವು? ರೂಢಿ ಬೆಲೆ ಅಂತ ಕರಿತೀವಿ. ಅಥವಾ ದತ್ತಾಂಶದಲ್ಲಿ ಅತಿ ಹೆಚ್ಚು ಪುನರಾವರ್ತಿತ ಮೌಲ್ಯವನ್ನು ರೂಢಿ ಬೆಲೆ ಅಂತ ಕರಿತೀವಿ. ಅರ್ಥ ಆಯ್ತಾ ಮಕ್ಕಳೇ? ಸೊ ಈಗ ಇನ್ನೊಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಈಗ ಇವುಗಳ ರೂಢಿ ಬೆಲೆ ಕಂಡುಹಿಡಿರಿ ಅಂತ ಹೇಳ್ತೇನೆ. ಸೊ ಈಗ 2 6 3 0 3 4 3 2 4 5 2 4 ಬಂದಿದೆ. ಸೊ ಇದರಲ್ಲಿ ನಾವು ರೂಢಿ ಬೆಲೆ ಕಂಡು ಹಿಡ್ಕೋಬೇಕಾದ್ರೆ ಫಸ್ಟ್ ನಾವು ಈ ದತ್ತಾಂಶಗಳನ್ನ ಏರಿಕೆ ಕ್ರಮದಲ್ಲಿ ಅಥವಾ ಇಳಿಕೆ ಕ್ರಮದಲ್ಲಿ ಬರಿಬೇಕು, ಗೊತ್ತಾಯ್ತಾ? ಸೊ ಫಸ್ಟ್ ಯಾವ್ದು ಬರ್ತೈತೆ ನಮಗೆ ಅನ್ಸೋದು 0 1 2 3 4 ಅಂತ ಇಲ್ಲಿ 0 ಇರೋದ್ರಿಂದ 0 ತಗೋತೀವಿ ನಾವು. ಸೊ ಹಂಗಾರೆ ಫಸ್ಟ್ ಯಾವುದು ದತ್ತಾಂಶಗಳನ್ನ ಏರಿಕೆ ಕ್ರಮದಲ್ಲಿ ಬರೆದಾಗ ಫಸ್ಟ್ 0, ಸೊ 0 ಬರ್ಕಂಡೆ. ನೆಕ್ಸ್ಟ್ ಯಾವುದು? 1 ಐತಾ? ಇಲ್ಲ. 2, ಹಾ ಇದೆ. ಸೊ 2 1 ಸಾರಿ ಇದೆ, 2 ಸಾರಿ ಇದೆ ಮತ್ತು 3 ಸಾರಿ ಇದೆ ಅಲ್ವಾ? ಹಂಗಾರೆ ಆ 3 ಸಾರಿ 2ಗಳನ್ನ ಬರಿತೀನಿ ಮತ್ತೆ. ಸೊ ನೆಕ್ಸ್ಟ್ ಸಂಖ್ಯೆ ಯಾವುದು? 3. 3 ಎಷ್ಟು ಸಾರಿ ಇದೆ? 1 ಸಾರಿ ಇದೆ, 2 ಸಾರಿ ಇದೆ, 3 ಸಾರಿ ಇದೆ. ಸೊ 3 ಸಾರಿ 3 ಮತ್ತೆ ಬರಿತೀನಿ ನಾನು. ಸೊ ಅದೇ ರೀತಿ ನೆಕ್ಸ್ಟ್ ಸಂಖ್ಯೆ 3 ಆದ್ರಿಂದ 4. 4 ಎಷ್ಟು ಸಾರಿ ಇದೆ? 1 ಸಾರಿ, 2 ಸಾರಿ, 3 ಸಾರಿ. ಸೊ ಮತ್ತೆ ಅಗೇನ್ ನಾನು 4ಗಳನ್ನ 3 ಸಾರಿ ಬರಿತೀನಿ. ಸೊ ನೆಕ್ಸ್ಟ್ ಸಂಖ್ಯೆ 4 ಆದ್ರಿಂದ 5. 5 ಎಷ್ಟು ಸಾರಿ ಇದೆ? ಸೊ ಒಂದೇ ಒಂದ್ ಸಾರಿ ಇದೆ. ಸೊ ಅದಕ್ಕೆ 5 1. ನೆಕ್ಸ್ಟ್ ಸಂಖ್ಯೆ ಯಾವುದು? 6. ಸೊ 6 ಒಂದ್ ಸಾರಿ ಇದೆ, ಒಂದು ಸಾರಿ ಬರಿತೀನಿ. ಸರಿ ಮಕ್ಕಳು, ಈಗ ಇದರಲ್ಲಿ ಈಗ ನೀವು ಏರಿಕೆ ಕ್ರಮದಲ್ಲಿ ಬರೆದಾಗ ಅತಿ ಹೆಚ್ಚು ಪುನರಾವರ್ತಿತ ಮೌಲ್ಯ ಯಾವುದು? ಸೊ ನೋಡ್ರಿ, 2 2 ಅಂತಕ್ಕಂಥ ಸಂಖ್ಯೆ 3 ಸಾರಿ ರಿಪೀಟ್ ಆಗಿದೆ, 3 ಅಂತಕ್ಕಂಥ ಸಂಖ್ಯೆ 3 ಸಾರಿ ರಿಪೀಟ್ ಆಗಿದೆ ಅಲ್ವಾ? ಸೊ 4 ಅದು 3 ಸಾರಿ ರಿಪೀಟ್ ಆಗಿದೆ. ಹಂಗಾರೆ ಇಲ್ಲಿ ಒಂದೇ ರೂಢಿ ಮೌಲ್ಯ ಸಿಗದಲ್ಲ ನಿಮ್ಗೆ. ಅವಾಗ ಅತಿ ಹೆಚ್ಚು ಅಂದ್ರೆ ಪುನರಾವರ್ತಿತ ಮೌಲ್ಯಗಳನ್ನ ಸಮನಾಗಿದ್ದು ಅಂದ್ರೆ ಅವು ಮೂರುಗಳನ್ನ ತೆಗೆದುಕೊಳ್ಬೇಕು ನಾವು. ಹಂಗಾರ 2 ಇದು 3 ಸಾರಿ ಇದೆ, 4 4 3 3 ಸಾರಿ ಇದೆ. ಸೊ ಆದ್ದರಿಂದ 2 3 ಮತ್ತು 4 ಅತಿ ಹೆಚ್ಚು ಪುನರಾವರ್ತಿತ ಮೌಲ್ಯಗಳು. ಹಂಗಾರೆ ನಾನು ಆದ್ದರಿಂದ ರೂಢಿ ಬೆಲೆ 2, 3 ಮತ್ತು 4 ತಗೊಳ್ಬೇಕಾಗತ್ತೆ. ಒಂದೇ ತಗೊಳ್ಳೋದಿಲ್ಲ ಇಲ್ಲಿ, ಒಂದೇ ಅತಿ ಹೆಚ್ಚು ಪ್ರಮಾಣದಲ್ಲಿ ಆಗಿಲ್ಲ, ಸಮನಾಗಿ ಪುನರಾವರ್ತನೆ ಆಗಿರೋದ್ರಿಂದ ಸಮಾನ ರೂಢಿ ಬೆಲೆಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಸರಿ ಮಕ್ಕಳೇ, ಗೊತ್ತಾಯ್ತಾ ಈಗ? ಸರಿ ಸರಿ ಮಕ್ಕಳೇ, ಈಗ ನಾವು ದೊಡ್ಡ ದತ್ತಾಂಶಗಳ ರೂಢಿ ಬೆಲೆಯನ್ನ ಕಂಡುಹಿಡಿಯುವುದನ್ನು ತಿಳ್ಕೊಳ್ಳೋಣ. ಈಗ ದತ್ತಾಂಶಗಳು ಕಡಿಮೆ ಪ್ರಮಾಣದಲ್ಲಿದ್ದಾಗ ನಿಮ್ಗೆ ಈಸಿಯಾಗಿ ನೀವು ಫೈಂಡ್ ಔಟ್ ಮಾಡ್ತೀರಿ, ಏನಂದ್ರೆ ಯಾವ್ದು ದೊಡ್ಡದು ಸಣ್ಣದು ಅಂತ ಮಾಡ್ತೀರಿ. ಸೊ 100 200 ದತ್ತಾಂಶಗಳಿದ್ದಾಗ ಅಥವಾ 10 20 30 40 ಈ ತರ ಜಾಸ್ತಿ ಇದ್ದಾಗ ಅವಾಗ ನಿಮ್ಗೆ ರೂಢಿ ಬೆಲೆ ಕಂಡುಹಿಡಿಯೋದು ಸ್ವಲ್ಪ ಕಷ್ಟ ಆಗ್ತದೆ. ಅವಾಗ ಏನ್ ಮಾಡ್ಕೋಬೇಕು, ಹೆಂಗ್ ಮಾಡೋದು? ಸರಿ, ಈಗ ವೀಕ್ಷಣೆಗಳ ಸಂಖ್ಯೆ ಹೆಚ್ಚಾಗಿದ್ದಾಗ ಒಳಗೊಂಡು ಜೊತೆಗೂಡಿಸಿ ಬರೆದು ಎನಿಸುವುದು ಸುಲಭವಲ್ಲ. ಆದ್ದರಿಂದ ಏನ್ ಮಾಡ್ಕೋತೀವಿ ಅಂದ್ರೆ ನಾವು ತಾಳೆಗೆರೆ ಪಟ್ಟಿ ಮಾಡುವುದರ ಮೂಲಕ ರೂಢಿ ಬೆಲೆ ಕಂಡುಹಿಡಿತೀವಿ. ಸರಿ, ತಾಳೆಗೆರೆ ಪಟ್ಟಿ ಅಂದ್ರೆ ಏನು? ನೀವೆಲ್ಲರೂ ಯೂಸ್ ಮಾಡಿದ್ದೀರಾ ಅದನ್ನ? ಸೊ ನಾನು ಸಣ್ಣವಿದ್ದಾಗ ಯೂಸ್ ಮಾಡಿದ್ದೀನಿ, ಯಾಕಂದ್ರೆ ನಾನು ರೈತ ಕುಟುಂಬದಲ್ಲಿ ಬೆಳೆದಿದ್ದೀನಿ. ಸೊ ಅವಾಗ ನಮ್ಗ ಈ ಗೋವಿನ ಜೋಳ ರಾಶಿ ಮಾಡುವಾಗ ಅಂದ್ರೆ ಅದನ್ನ ಮಿಷನಿಗೆ, ಒಕ್ಕಲು ಮಿಷನಿಗೆ ಹಾಕುವಾಗ ಅದ್ರ ಏನ್ ಕಾಳು ಬರ್ತಿತ್ತಲ್ಲ, ಅವಾಗ ಏನ್ ಮಾಡ್ತಿದ್ರು, ಚೀಲಗಟ್ಲೆ ಹಾಕ್ತಿದ್ರು. ಒಂದ್ ಚೀಲಕ್ಕೆ ಇಷ್ಟು ರೂಪಾಯಿ ಇಷ್ಟು ರೂಪಾಯಿ ಅಂತೇಳಿ. ಸೊ ಅವಾಗ ಏನ್ ಮಾಡ್ತಿದ್ವಿ, ಒಂದು ಚೀಲ ಎಷ್ಟು ಬುಟ್ಟಿ ಹಿಡಿತೈತಿ, ಚೀಲ ಹಿಡಿಯೋದಕ್ಕಿಂತ ರಾಶಿ ಮಿಷನಿಗೆ ಸೊ ಒಂದು ಚೀಲಕ್ಕೆ ಎಷ್ಟು ಬುಟ್ಟಿ ಹಿಡಿತೈತಿ ಅನ್ನೋದನ್ನ ಅಳತಿ ಮಾಡ್ತಿದ್ರು. ಸೊ ಒಂದು ಚೀಲಕ್ಕೆ 3 ಬುಟ್ಟಿ ಹಿಡಿತಿತ್ತು. ಸರಿಯಾ? ಅವಾಗ ನಾವೇನ್ ಮಾಡ್ತಿದ್ವಿ ಅಂತಂದ್ರೆ 3 ಬುಟ್ಟಿಗೆ ಒಂದೊಂದು ಗೀಟ್ ಹಾಕೊಂತ ಹೋಗ್ತೀವಿ. ಒಂದ್ ಬುಟ್ಟಿ ಎಣಸ್ಕೊಂತ ಅವ ಹೋಗಿ ತುರುತ್ತಿದ್ದ ಆ ರಾಶಿಗೆ, ಅವಾಗ ನಾವು ಅದನ್ನ 1 1 1 ಗೀಟ್ ಹಾಕೊಂತ ಹೋಗ್ತಿದ್ವಿ. ಸೊ ಇದು ಒಂದು ಒಂದು ಬಹಳ ಹಾಕಿದ್ರೆ ಅದನ್ನ ಎಣಸೋದು ಕಷ್ಟ ಆಗ್ತಿತ್ತು. ಅವಾಗ ಏನ್ ಮಾಡ್ತಿದ್ವಿ ಅಂತಂದ್ರೆ 1 2 ಆದಿಂದ ಒಂದ್ ಗೀಟ್ ಹೊಡಿತಿದ್ವಿ ಅಡ್ಡ, 1 2ಕ್ಕೆ ಗೀಟ್ ಹೊಡಿತೀವಿ ಅಂದ್ರೆ 3, ಅದು ಒಂದ್ ಗುಂಪು 3 3 3. ಸೊ ಅದೇ ರೀತಿ ನೆಕ್ಸ್ಟ್ ಇದ್ದು ಸೊ 1 1 3 1 1 ಮತ್ತೆ ಅಡ್ಡಗೆರೆ 3. ಸೊ ಅಂದ್ರೆ ನಿಮ್ಗೆ ಎಣಸ್ಲಿಕ್ಕೆ ಒಂದ್ ಚೀಲ 2 ಚೀಲ 3 ಚೀಲ ಅಂತ ಎಣಸ್ಲಿಕ್ಕೆ ಈಸಿ ಆಗತ್ತಲ್ಲ. ಸೊ ಆ ರೀತಿ ನಾವು ಇಲ್ಲಿಯೂ ಸಹಿತ ದತ್ತಾಂಶಗಳಿಗೆ ತಾಳೆಗೆರೆ ಪಟ್ಟಿ ಮಾಡೋದ್ರ ಮುಖಾಂತರ ನಾವು ರೂಢಿ ಬೆಲೆ ಕಂಡುಹಿಡಿಯೋಣ. ಸರಿ, ಹಾಗಾದ್ರೆ ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದೀನಿ. ಸೊ ನೋಡಿ, ಇಲ್ಲಿ ದತ್ತಾಂಶಗಳು ಬಹಳ ಅದಾವ, ನಿಮ್ಗೆ ಎಣಸ್ಲಿಕ್ಕೆ ಕಷ್ಟ ಆಗ್ತದೆ. ಸೊ ಅವನ್ನ ರೂಢಿ ಮಾಡ್ಕೊಳ್ಳಿಕ್ಕೆ. ಸೊ ಈಗ ಫಸ್ಟ್ ಏನ್ ಮಾಡ್ತೀನಿ ಅಂತಂದ್ರೆ ಪರಿಹಾರ, ಇವನ್ನ ಎಲ್ಲ ದತ್ತಾಂಶಗಳಿಗೆ ಕನಿಷ್ಠ ಮತ್ತು ಗರಿಷ್ಠ ಸಂಖ್ಯೆಯನ್ನ ಕಂಡುಹಿಡ್ಕೋತೀನಿ ನಾನು. ಇಲ್ಲಿ ಇರ್ತಕ್ಕಂಥ ಅಂದ್ರೆ ನಾವು ಕಂಡುಹಿಡ್ಕೋಬಹುದು. ಇಲ್ಲಿ ಕನಿಷ್ಠ ಸಂಖ್ಯೆ ಯಾವ್ದಿದೆಪ್ಪ, ಯಾವ್ದಿದೆ ನೋಡ್ಕೋತ ಹೋಗಿ. ಕನಿಷ್ಠ ಸಂಖ್ಯೆ ಯಾವ್ದಿದೆ? ಸೊ 12 ಇದೆ ಅಲ್ವಾ? 12 12 12ಕ್ಕಿಂತ ಸಣ್ಣದು ಯಾವ್ದು ಇಲ್ಲ. ಸೊ ದೊಡ್ಡ ಸಂಖ್ಯೆ ಯಾವ್ದಿದೆ? ಸೊ 15 16 17 18 19. ಅತಿ ದೊಡ್ಡ ಸಂಖ್ಯೆ ಯಾವ್ದಿದೆ? 19 ಇದೆ. ಸೊ ನಾನೇನ್ ಮಾಡ್ತೀನಿ ಹಂಗಾರೆ, ಅತಿ ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆ 12 ಮತ್ತು 13, 12 ಮತ್ತು 19.
ಸೊ ಆದ್ದರಿಂದ ಒಂದು ಕೋಷ್ಟಕ್ ಮಾಡ್ಕೋತೀನಿ ನಾನು. ಕೋಷ್ಟಕ್ ಮಾಡಿಕೊಂಡು ಏನ್ ಮಾಡ್ತೀನಿ, ಸಂಖ್ಯೆಗಳು ಅಂದ್ರೆ ಏನ್ ಮಾಡ್ತೀನಿ, 12ರಿಂದ 19ರ ಒಳಗೆ ಸಂಖ್ಯೆಗಳನ್ನ ಬರ್ಕೋತೀನಿ. ಸೊ ಆಮೇಲೆ ಏನ್ ಮಾಡ್ತೀನಿ, ತಾಳೆಪಟ್ಟಿಯನ್ನು ಮಾಡ್ತೀನಿ. ಏನಂದ್ರೆ 12 ಎಷ್ಟು ಸಾರಿ ಇದೆ? ಸೊ 12 ಒಂದಿಲ್ಲೇ, ಸೊ ಒಂದ್ ಗೆರೆ ಎಳಿತೀನಿ. 12 ಮತ್ತೊಂದಿದೆ, ಮತ್ತೊಂದ್ ಗೆರೆ ಎಳಿತೀನಿ. ಸೊ 12 ಮತ್ತೊಂದು ಇಲ್ಲಿದೆ, ಸೊ ಮತ್ತೊಂದ್ ಗೆರೆ ಎಳಿತೀನಿ. 12 ಮತ್ತೆಲ್ಲರ ಇದೆಯಾ? ಸೊ ಇಲ್ಲ. ಆದ್ರಿಂದ ನಾನೇನ್ ಮಾಡ್ತೀನಿ, 13ಕ್ಕೆ ಎನಿಸ್ಕೊಂತೀನಿ. 13 1, 13 2, 13 3, 13 4. ಸೊ ಒಂದು ಗೆರೆ ಆಯ್ತು. 13 2 ಆಯ್ತು, 13 3 ಮತ್ತು 4 ಅಂದ್ರೆ ಎರಡು ಗೆರೆ. ಸೊ ಎಷ್ಟದು? 13 4 ಅದು. ಸೊ 14 14 1 2 3 ಹೀಗೆ ಎಣಿಸಿ. 14 ಎಷ್ಟಿದೆ? 4 ಮತ್ತೆ 5. ಸೊ 14 ಎಷ್ಟದು? 5 ಅದು. ಸೊ 14ಕ್ಕೆ 5 ಆದಾಗ ನಾನೇನ್ ಮಾಡ್ತೀನಿ, 4 ಗೆರೆಯನ್ನು ಹೇಳೋದು, ಅಡ್ಡ ಒಂದು ಗೆರೆ ಎಳಿತೀನಿ. ಅಂದ್ರೆ ಇದು 5ರದ್ದು ಒಂದು ಗುಂಪು, ಎಣಿಸ್ಲಿಕ್ಕೆ ಈಸಿ ಆಗುವಾಗೆ. ಸೊ ಅದೇ ರೀತಿ ನಾನೇನ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ಯಾವ ಸಂಖ್ಯೆ 15. 15 ಎಷ್ಟಿದಾವೆ? 1 2 3 4 5 6 7 8 9 10. ಸೊ ಹಂಗಾರ ಐದೈದ್ರು ಎರಡು ಗುಂಪು ಆಗ್ತಾವಲ್ಲ, 4 ಒಂದು ಅಡ್ಡಗಿಟ್ಟು, 4 ಒಂದು ಅಡ್ಡಗಿಟ್ಟು, ಅಂದ್ರೆ 10 ಅದುವಲ್ಲ, 5 5 10. ಸರಿ, ನೆಕ್ಸ್ಟ್ 16ಕ್ಕೆ ಹೋಗ್ತೀನಿ. 16 ಎಷ್ಟಿದಾವೆ? 6 ಇದಾವೆ. ಸೊ 6 ಇದಾವೆ ಅಂದ್ರೆ 4 ಒಂದು ಅಡ್ಡಗಿಟ್ಟು 5 ಆಯ್ತು, 5 1 6. ಸರಿ ಆಯ್ತಾ? ನೆಕ್ಸ್ಟ್ 17 ಎಷ್ಟಿದಾವೆ? ಎರಡೇ ಎರಡು ಇದಾವೆ ಅಲ್ವಾ? ಹಂಗಾರೆ ಎರಡು ಗೇಟ್ ಎಳಿತೀನಿ. 17 18 ಎಷ್ಟಿದಾವೆ? ಒಂದಿದೆ, ಹಂಗಾರೆ ಒಂದು ಗೇಟ್ ಎಳಿತೀನಿ. 19 ಎಷ್ಟಿದಾವೆ? ಅದು ಒಂದಿದೆ, ಅಲ್ಲಿ ಒಂದು ಗೇಟ್ ಎಳಿತೀನಿ. ಸರಿ, ಈಗ ನಿಮ್ಗೆ 12 ಎಷ್ಟದು? 3. ಸೊ 13 ಎಷ್ಟದು? 4. ಗೊತ್ತಾಯ್ತಾ? 4. 14 5, 16 ಇದು 15 10, 16 6, 17 2, 18 1, 18 19 1. ಸೊ ಈಗ ಹಂಗಾರೆ ಒಟ್ಟು ಮೌಲ್ಯಗಳ ಸಂಖ್ಯೆ ಎಷ್ಟಾಯ್ತು? ಒಟ್ಟು ಎಷ್ಟು ಎಣಿಸ್ಬಿಟ್ರೆ 3 4 ಅಷ್ಟು ಸಂಕಲನ ಮಾಡಿದ್ರೆ ಎಷ್ಟು ಬರ್ತದೆ? 32 ಬರುತ್ತೆ. ಸರಿನಾ? ಈಗ ಅತಿ ಹೆಚ್ಚು ಪುನರಾವರ್ತಿತವಾದ ಮೌಲ್ಯ ಯಾವುದು ನೋಡ್ರಿ, 15. ಅತಿ ಹೆಚ್ಚು ಪುನರಾವರ್ತಿತ ಮೌಲ್ಯ ಯಾವುದು? 15. ಯಾಕಂದ್ರೆ 10 ಸಾರಿ ರಿಪೀಟ್ ಆಗಿದೆ, 10 ಸಾರಿ ರಿಪೀಟ್ ಆಗಿದೆ. ಅತಿ ಹೆಚ್ಚು ಪುನರಾವರ್ತಿತ 15. ಸೊ ಆದ್ದರಿಂದ ಇದರ ರೂಢಿ ಬೆಲೆ ಏನಾಗತ್ತೆ ಹಂಗಾರೆ? ಅದನ್ನ ರೂಢಿ ಬೆಲೆ 15 ರೂಢಿ ಬೆಲೆ ಆಗುತ್ತೆ. ಗುರ್ತಾಯ್ತಾ ಮಕ್ಕಳೇ ಎಷ್ಟು? ಹಂಗಾರೆ ರೂಢಿ ಬೆಲೆ ಕಂಡುಹಿಡಿಯೋದು ಹೇಗೆ ಅಂತ ಗೊತ್ತಾಯ್ತಾ? ದೊಡ್ಡ ದತ್ತಾಂಶಗಳನ್ನು ಕೊಟ್ಟಿದಾಗ. ಸರಿ, ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ನಾವು ಈ ದತ್ತಾಂಶಗಳನ್ನ ಮುಂದುವರಿಸೋಣ.